Ladies and gentlemen, please welcome Shashidhara Venkataramana Nagappa Narasimha Hegde ಮತ್ತು ಲಾವಣ್ಯ. ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಶಶಿ ಮತ್ತು Lavanya. Please welcome Shashi and Lavanya.
ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ ನಡೆದಿದೆ ದಿನ ಬಯಸಿ ಬಯಸಿ.
ಸಿಹಿ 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 ಮಾತು ಸಿಹಿ ಸಿಹಿ ನುಡಿದಿದೆ ಮನ ಹರಸಿ ಹರಸಿ.
ಹೀಗೆ ಸಾಗಲಿ ನಮ್ಮೀ ಪಯಣ.
ಹಾಡಿನಲಿತು
ಸಸರರೆ ಗಗನ.
Welcome welcome welcome.
Thank you.
ಹೇಗಿದೆಯಾ ಕಂದ?
ಸೂಪರ್.
ಹೆಂಗಿದ್ಯಾ ಮಗನೇ?
ಸೂಪರ್ ಆಗಿದ್ದೀನಿ ಬಾಬ್.
ನಾವು ಒಂದು ಧಾರಾವಾಹಿನಲ್ಲಿ ಅಭಿನಯಿಸ್ತಾ ಇದ್ದೀವಿ. ಈಗ ಇವರು ಇಲ್ಲ ಆ ಧಾರಾವಾಹಿಯಲ್ಲಿ. ಆ ಧಾರಾವಾಹಿಯಲ್ಲಿ ನನ್ನ ಮಗನ ಪಾತ್ರ ಮಾಡಿದ್ದಂಥ ಶಶಿ. ಆ ಧಾರಾವಾಹಿಯಲ್ಲಿ ಮಗನ ಪಾತ್ರ ಮಾಡ್ತಾ ಮಾಡ್ತಾ ಹಾಗೇನೆ ಎಮೋಷ್ನಲ್ ಆಗಿ ನನ್ನ ಮಗನ ಥರನೇ ಆಗ್ಬಿಟ್ಟಿದ್ದಾನೆ.
ಹೌದು,
ಸೊ ಹಾಗಾಗಿ ಬಾರಪ್ಪ ನೀನು ಮತ್ತು ನನ್ನ ಸೊಸೆ. ಆ
ಆಕ್ಚುಲಿ ಮಿಸ್ ಮಾಡ್ಕೋತಾ ಇದ್ದೆ ತುಂಬಾ. ಈ ಗ್ಯಾಪ್ ಅಲ್ಲಿ ಮಿಸ್ ಮಾಡ್ಕೊಳ್ಳೋದನ್ನ ಮತ್ತೆ ಆ ರೀ ಟಚ್ ಬೇಕು ಅಂತ ಈ ಕಾರ್ಯಕ್ರಮಕ್ಕೆ ಹೆಂಡತಿ ಕರ್ಕೊಂಡ್ ಬಂದೆ.
ಹಾ ಸೊ ಕರೆದೆ, ಕರೆದ ತಕ್ಷಣ ಇಬ್ರು ಪ್ರೀತಿಯಿಂದ ಬಂದಿದ್ದಾರೆ. ಇವರ ಪ್ರೀತಿಯ ಪಯಣದ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ, ಓಕೆನಾ?
Sure.
ಒಂದು ಪ್ರಶ್ನೆ ಕೇಳಬೇಕಾಗಿತ್ತಮ್ಮ ನಿನ್ನ.
ಹಾ,
ಮನೆಯಲ್ಲಿ ಯಾರು ಅಡುಗೆ ಮಾಡೋದು, ನೀನಾ ಅವನ?
ನಾನೇ.
ಅವನೇನಾದ್ರು ಮಾಡ್ತಾನ?
ಅವರು ಈ ಪ್ರೋಟೀನ್ ಶೇಕ್ ಅದೆಲ್ಲ ಮಾಡ್ಕೊತಾರೆ
ಸುಳ್ಳು ಹೇಳ್ಬಾರ್ದು.
ಅದೇ ಮಿಕ್ಸ್ ಮಾಡಿ ಅನ್ನೋದಷ್ಟೇ.
ಅಷ್ಟೇ. ಅಷ್ಟೇ.
ಏ ಮುಸ್ಲಿಂ ಮಾಡ್ತೀನಿ, ದೋಸೆ ಮಾಡ್ತೀನಿ,
ಒಲೆ
ಅದೆಲ್ಲ ರೆಡಿಮೇಡ್, ಅದನ್ನ ಹಾಕಿ ಕೊಡೋದೇನು.
ಚಟ್ನಿ ಮಾಡ್ತೀನಿ.
ಚಟ್ನಿನ ಯಾವಾಗ?
ಹಾ, ಇವಳಿಗೆ ಗೊತ್ತಿಲ್ಲ, ನನ್ಗೆ ಅದು ಒಂದು ಟ್ಯಾಲೆಂಟ್ ಇದೆ. ಗೊತ್ತಾದ್ರೆ ದಿನ ನಾನೇ ಮಾಡ್ಬೇಕಾಗತ್ತೆ ಆಮೇಲೆ. ಅದಕ್ಕೆ ನಾನು ತೋರ್ಸಲ್ಲ.
ಓ ಹಂಗೆಲ್ಲ ಏನಿಲ್ಲ. ಇವಾಗ ನಮ್ಮಲ್ಲಿ ನಿಮ್ಗೆ ಗೊತ್ತಲ್ವ ನಾನು ಅಡುಗೆ ಮಾಡ್ತೀನಿ ಅಂತ, ದಿನ ನಾನೇ ಮಾಡ್ತೀನಿ, ಮಾಡಲ್ಲ ಅಲ್ವಾ?
ಹಾ, ಎಲ್ಲಿ?
ಬಟ್ ಆದ್ರೂ ಒಂದು ಗೊತ್ತಾ ಶಶಿ, ಆವಾಗ ಆವಾಗ ಹೆಂಡತಿಗೆ ಏನೋ ಒಂದು ಅಡುಗೆ ಮಾಡ್ಕೊಡ್ತಾ ಇರ್ಬೇಕು, ಅದು ಕಲ್ತಿರ್ಬೇಕು.
ಹೌದು
ಯಾಕೆ ಅಂದ್ರೆ ಹೆಂಡತಿ ಸಿಟ್ಟು ಮಾಡ್ಕೊಂಡಾಗ, ಬೇಜಾರು ಮಾಡ್ಕೊಂಡಾಗ, ಕೋಪಿಸ್ಕೊಂಡಾಗ ಆ ಪುಸ್ಲಾಯಿಸಕ್ಕೆ ಕಲ್ತಿರ್ಬೇಕು ಅಡುಗೆ ಮಾಡೋದು.
ಬೇಕಾಗತ್ತೆ ಅಷ್ಟಕ್ಕೇನಾ ಅಥವಾ?
ಅದ ಅದೆಲ್ಲ ಅರ್ಥ ಆಗೋದಿಲ್ಲ. ಏನೋ ಸಿಹಿ ಸಿಹಿಯಾಗಿ ಏನೋ ಬೇಕು ಅಂದಾಗ ಏನೋ ಮಾಡ್ಕೊಡ್ಬೇಕಪ್ಪ
ಹೌದು ಹೌದು
ಹೌದು ಹೌದು
ಅಲ್ವಾ?
ಹೌದು.
ಹೌದು.
ನೋಡಿ
ಎಳ್ ಪೇಡ ಮಾಡುವ ವಿಧಾನ: ಪ್ಯಾನಿಗೆ ಒಂದು ಕಪ್ ಬಿಳಿ ಎಳ್ಳನ್ನು ಹಾಕಿ ಹೊಂಬಣ್ಣ ಬರುವವರೆಗೂ ಚೆನ್ನಾಗಿ ಹುರಿದು ಒಂದು ತಟ್ಟೆಗೆ ವರ್ಗಾಯಿಸಿಕೊಳ್ಳಿ. ಪ್ಯಾನಿಗೆ ತುರಿದ ಕೋವಾ ಹಾಕಿ ಸ್ವಲ್ಪ ಕರಗುವವರೆಗೂ ಬಾಡಿಸಿ ಅದನ್ನು ಒಂದು ತಟ್ಟೆಗೆ ಹಾಕಿ. ಈಗ ಮಿಕ್ಸಿ ಜಾರಿಗೆ ಹುರಿದಿಟ್ಟ ಬಿಳಿ ಎಳ್ಳನ್ನು ಹಾಕಿ ನುಣ್ಣಗೆ ಪುಡಿ ಮಾಡಿ ಆ ಪುಡಿಯನ್ನು ಬಿಸಿ ಮಾಡಿದ ಕೋವಾಗೆ ಹಾಕಿ. ಅದಕ್ಕೆ ಮುಕ್ಕಾಲು ಕಪ್ ಸಕ್ಕರೆ ಪುಡಿ ಹಾಕಿ ಎಲ್ಲ ಬೆರೆಯುವಂತೆ ಚೆನ್ನಾಗಿ ಕಲಸಿ. ಈಗ ಅಂಗೈಗೆ ಸ್ವಲ್ಪ ತುಪ್ಪ ಸವರಿಕೊಂಡು ಕಲಸಿಟ್ಟ ಮಿಶ್ರಣವನ್ನು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಎರಡು ಕೈಗಳಿಂದ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಕಟ್ಟಿ ಹೆಬ್ಬೆರಳಿನಿಂದ ಮಧ್ಯ ಸ್ವಲ್ಪ ಹಳ್ಳ ಆಗುವಂತೆ ಒತ್ತಿ ಒಂದು ಬಾದಾಮಿ ಚೂರನ್ನು ಅದರಲ್ಲಿ ಇಡಿ. ಹೀಗೆ ಎಲ್ಲವನ್ನು ಮಾಡಿ ಒಂದು ತಟ್ಟೆಯಲ್ಲಿ ಜೋಡಿಸಿ. ಈ ರೀತಿ ಆಕರ್ಷಕ ಸಿಹಿ ಸಿಹಿಯಾದ ಎಳ್ಪೇಡ ಮಾಡಿ ಪ್ರೀತಿಯಿಂದ ಅನುಭವಿಸಿ.
ತಗೋ, ಈಗ ಇದನ್ನ ಹೆಂಡತಿಗೆ ಬಹಳ ಪ್ರೀತಿಯಿಂದ ಕೊಡು.
ಹ್ಮ್ ತಿನ್ನಿಸ್ತೀನಿ.
ಓಕೆ, ತಿನ್ಸು.
ಹ್ಮ್ ಅದಕ್ಕೆ ಬೆಸ್ಟ್ ಜೋಡಿ ಆಗಿತ್ತು.
ಅದು ಹೇಳಬೇಕು, ನಿನ್ನ ನಿನ್ನ ಪ್ರೇಮ ನಿವೇದನೆ ಮಾಡಿಕೊಂಡು ನಿನಗೋಸ್ಕರ ಮಾಡಿದ್ದೀನಿ ಅಂತ.
ನಂಗೆ ವೇದನೆ ಹೇಳ್ಕೊಳ್ಳೋ ತರ ಅನಿಸ್ತಾ ಇದೆ ನಿನ್ಗೋಸ್ಕರ.
ಏ ಪ್ರೇಮ ನಿವೇದನೆ ಅಂದೆ, ವೇದನೆ ಅಲ್ಲಿ.
ಓಕೆ ಚಿನ್ನ, ನಿಂಗೋಸ್ಕರ ನನ್ನ ಕೈಯಾರೆ ಕೈಗೆ ತುಪ್ಪ ಹಚ್ಕೊಂಡು ಮಾಡಿರೋ ಪೇಡೆ ಇದು.
ಹ್ಮ್
ಚಂದ್ರು ಸರ್ ಹೇಳ್ಕೊಟ್ಟಿದ್ದು, ಟ್ರೈ ಮಾಡು.
ಹ್ಮ್ ಸಖತ್ತಾಗಿ ಮಾಡಿದ್ಯಾ, ಸಖತ್ತಾಗಿ ಹೇಳ್ಕೊಟ್ಟಿದ್ದೀರಾ,
ಹ್ಮ್
ಇಲ್ಲಿ ಹೇಳು.
ತುಂಬಾ ಚೆನ್ನಾಗಿ ಮಾಡಿದ್ಯಾ.
ಹ್ಮ್
ಹಂಗಲ್ಲ, ಕರೆಕ್ಟಾಗಿ ಕೊಡು.
ಹಾ ಹೌದಲ್ಲ,
ಹಿಂಗೆ
ಹಂಗಲ್ಲ, ಏ ಅದೇನದು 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 ಹಂಗ ಕರೆಕ್ಟಾಗಿ ಕೊಡ್ಬೇಕು.
ನೀನ್ ಇದನ್ನ ಪೇಡ ನೀನ್ ದೂರದಿಂದ ಅಂತ ತಿಂದ ಹಿಂಗ್ ಕೊಡ್ಬೇಕು, ಓ ಹಿಂಗ್ ಕೊಡ್ಬೇಕು.
ಓಡ
ಚೆನ್ನಾಗಿ ಮಾಡಿದ್ಯಾ.
ಹಾ ಓಕೆ, ಫುಲ್ ತಿನ್,
ಇವಾಗ ನೀ ತಿನ್ಸಮ್ಮ ಅವನ್ಗೆ.
ಫುಲ್ ತಿನ್ನೋ.
ಫುಲ್ ತಿಂತೀನಾ?
ಚೆನ್ನಾಗಿದ್ಯಾ ಪಕ್ಕ?
ಹ್ಮ್ ಹ್ಮ್ ಚೆನ್ನಾಗಿದ್ದೀನಿ. Thank you so much, ಸಕ್ಕತ್ತಾಗಿದೆ.
ಹ್ಮ್
ಹ್ಮ್
ಹ್ಮ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿ
ಹ್ಮ್ ನನ್ಗೆ ಆಶ್ಚರ್ಯ ಆಗ್ತದೆ, ನಾನ್ ಮಾಡಿದ್ನ ಇದನ್ನ.
ಸಕ್ಕತ್ತಾಗಿದೆ,
ಪಾಪ್ಸ್ ನೀವು ಟ್ರೈ ಮಾಡ್ಬೇಕು, ನಾನು ಇನ್ನೊಂದು ಹಾಕೊಡ್ತೀನಿ.
ನಾನು ತಗೋತೀನಿ. ನೀನು ತಿಂತ ಅಲ್ಲಿ ಅಲ್ಲಿ ನೀವಿಬ್ರು ನೀವು ಆರಾಮಾಗಿ ತಿಂತೀರಿ, ನಾನು ಇಲ್ಲಿ ಟೇಸ್ಟ್ ಮಾಡ್ತೀನಿ. ಓಕೆ, ನಮ್ಮ ಇವತ್ತಿನ ಸ್ಪೆಷಲ್ ಎಳ್ಳುಪೇಡ.
ಹೌದಾ?
ಈ ಎಳ್ಳುಪೇಡ ಮನೆಯಲ್ಲಿ ಎಳ್ಳು ಅದು ಬೀರದ ಮೇಲೆ ಉಳಿದಿರುತ್ತಲ್ಲ, ಈಸಿಯಾಗಿ ಇದನ್ನು ಮಾಡಿಕೊಂಡು ಖಾಲಿ ಮಾಡ್ಬೋದು. ಹ್ಮ್
ಹ್ಮ್
ಚೆನ್ನಾಗಿದೆ.
ಎಳ್ಳಿನ ಘಮ ಘಮ್ ಅಂತ ಬರ್ತಾ ಇದೆ, ಸಕ್ಕರೆ ಕರೆಕ್ಟಾಗಿದೆ, ಏಲಕ್ಕಿ ಘಮ ಬರ್ತಾ ಇದೆ. ಹ್ಮ್ ಈ ಎಳ್ಳುದು ಚಿಕ್ಕಿ ಸಿಗುತ್ತಲ್ಲ, ಆಲ್ಮೋಸ್ಟ್ ಅದೇ ಥರ ಇದೆ.
ಹ್ಮ್ ಅಲ್ಲಲ್ಲಿ ಎಳ್ಳು.
ಹಾ, ಸೂಪರ್ ಆಗಿದೆ, ಸೂಪರ್.
ಭೋಜನ.